ಹಾಡು ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಹಾವೇರಿ ಡಿಸ್ಟಿಕ್ ಬ್ಯಾಡಗಿನಲ್ಲಿ, ಬ್ಯಾಡಗಿ ಟು ರಾಣೆಬೆನ್ನೂರು ಅಂದರೆ ಕದರಮಂಡಲಗಿ ರೋಡು ಲ್ಯಾಂಡ್ಮಾರ್ಕ್ ಬಂದು ಸೈಂಟ್ ಜಾನ್ ಸ್ಕೂಲ್, ಅದ್ರ ಪಕ್ಕದಲ್ಲಿ ಒಂದು ಸೈಟ್ ಮಾರಾಟಕ್ಕಿದೆ. ಓಕೆ ವೀಕ್ಷಕರೇ, ಇದ್ರ ಸರೌಂಡಿಂಗ್ನಲ್ಲಿ ಸುತ್ತಮುತ್ತೆಲ್ಲ ಬಿಲ್ಡಿಂಗ್ ಇದೆ, ಆಚೆ ಕಡೆ ಸ್ಕೂಲ್ಗಳಿದೆ, ಈ ಕಡೆ ಆಲ್ರೆಡಿ ಬಿಲ್ಡಿಂಗ್ ಕೂಡ ಎಸ್ಟಾಬ್ಲಿಷ್ ಆಗಿರುವಂಥದ್ದು. ಮತ್ತು ಇಲ್ಲಿ ಕರೆಂಟಿನ ವ್ಯವಸ್ಥೆ ಕೂಡ ಇದೆ, ಮೇಲ್ಗಡೆ ನೀವು ನೋಡ್ಬೋದು. ಸೊ ಕರೆಂಟಿನ ವ್ಯವಸ್ಥೆನೂ ಕೂಡ ಇರುವಂಥದ್ದು ಈ ಸೈಟಿಗೆ ಆಲ್ರೆಡಿ. ಮತ್ತು ಇಲ್ಲಿ ಗಟಾರದ ವ್ಯವಸ್ಥೆ ಕೂಡ ಇದೆ, ನಿಮ್ಗೆ ಆಲ್ರೆಡಿ ಗಟಾರದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಗಟಾರದ ವ್ಯವಸ್ಥೆ ಕೂಡ ಇರುವಂಥದ್ದು. ನೆಕ್ಸ್ಟ್ ಬಂದು ನಿಮಗೆ ನೀರಿನ ವ್ಯವಸ್ಥೆನೂ ಇದೆ ಈ ಒಂದು ಸೈಟಲ್ಲಿ. ಕಂಪ್ಲೀಟ್ ಒಂದು ಮನೆ ಆಗ್ಲಿಕ್ಕೆ ಏನೆಲ್ಲ ಬೇಕು ಎಲ್ಲನೂ ಕೂಡ ಇರುವಂಥದ್ದು. ಆ್ಯಂಡ್ ಈ ದಕ್ಷಿಣ ಭಾಗಕ್ಕೆ ಫೇಸಿಂಗ್ ಇರುವಂಥ ಏನು ನೋಡ್ತಿದ್ದೀರಾ, ಮುಂದ್ಗಡೆ ಬಣವೆ ಕೂಡ ಹಾಕಿದ್ದಾರೆ, ದಕ್ಷಿಣ ಫೇಸಿಂಗ್ ಇರುವಂಥದ್ದು. ಮತ್ತು ಉತ್ತರ ಬಂದ್ಬಿಟ್ಟು ನಿಮಗೆ ಹಿಂದ್ಗಡೆ ಕದರಮಂಡಲಗಿ ರೋಡ್ ಬರುತ್ತೆ. ಸೊ ನಿಮಗೆ ಈಸಿ ರೀಚ್ ಆಗ್ಬೋದು. ಸೊ ಕದರಮಂಡಲಗಿ ರೋಡ್ ಅಂತ ಏನು ಹೇಳ್ತೀವಿ, ಈಸಿ ನಿಮಗೆ ಬ್ಯಾಡಗಿ ಟು ರಾಣೆಬೆನ್ನೂರು ಹೋಗುವಂಥ ವೇನಲ್ಲಿ ಈಸಿ ಇರುವಂಥದ್ದು. ಮತ್ತು ಇದು 35/40 ಇರುವಂಥದ್ದು, ಅಂದರೆ ಪೂರ್ವ ಪಶ್ಚಿಮ ನಿಮಗೆ 35 ಸಿಗುತ್ತೆ, ಮತ್ತು ಉತ್ತರ ಮತ್ತು ದಕ್ಷಿಣ 40 ಸಿಗುವಂಥದ್ದು. ಯಾರಿಗಾರು ಬೇಕು ಅಂತ ಅನಿಸಿದರೆ ಒಂದು ಒಳ್ಳೆ ಪ್ಲೇಸಲ್ಲಿ ಇರುವಂಥ ಒಂದು ಒಳ್ಳೆ ಸೈಟ್ ಅಂತ ಹೇಳ್ಬೋದು. ಸೊ ದಯವಿಟ್ಟು ಈ ಒಂದು ಸೈಟ್ನ ತಗೊಳ್ಳಿ, because ಏನಕ್ಕೆ ಅಂದರೆ ಪ್ಲೇಸ್ ಚೆನ್ನಾಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್, ಯಾರು ಓನರ್ ಇದ್ದಾರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಅದರೊಟ್ಟಿಗೆ ಎನಿ ಪ್ರಮೋಷನ್ಸ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. Thank you so much ನಮ್ಮ ಒಂದು ವಿಡಿಯೋ ನೋಡೋದಕ್ಕೆ, ಆ್ಯಂಡ್ ಎಲ್ರಿಗೂ ಶೇರ್ ಮಾಡಿ. Thank you.